ಇದೇ ಜನವರಿ ಇಪ್ಪತ್ತೆಂಟನೇ ತಾರೀಕು ನಮ್ಮ ಮಹಾತ್ಮ ಗಾಂಧಿ ಸ್ಟೇಡಿಯಂನಲ್ಲಿ ತುಮಕೂರು ಮಹಾನಗರ ಪಾಲಿಕೆ ಹಾಗೂ ತುಮಕೂರು ಸ್ಮಾರ್ಟ್ ಸಿಟಿ ವತಿಯಿಂದ ತುಮಕೂರನ್ನು ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್ಸಲ್ಲಿ ದಾಖಲಿಸೋಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ತಾವೆಲ್ಲರೂ ಸಹ ಬಂದು ಭಾಗವಹಿಸಿ ಮತ್ತು ಯಶಸ್ವಿಗೊಳಿಸಿ. ಇದು ನಮ್ಮ ತುಮಕೂರಿನ ಸಾಧನೆ. ಇದರಿಂದ ನಮ್ಮ ತುಮಕೂರಿನ ಹೆಸರು ಇಡೀ ಪ್ರಪಂಚದಲ್ಲೇ ದಾಖಲೆ ಆಗುತ್ತದೆ. ಲಕ್ಷಾನ್ಗಟ್ಟಲೆ ಜನರು ಅಥವಾ ಕೋಟಿಗಟ್ಟಲೆ ಜನರು ಇದನ್ನು ನೋಡ್ತಾ ಇರ್ತಾರೆ. Especially I would like to call upon youth, young students and ಏನಿದ್ದೀರಾ ಬಂದು ಪಾರ್ಟಿಸಿಪೇಟ್ ಮಾಡಿ. ನೀವು ಇದರಲ್ಲಿ ಭಾಗವಹಿಸಿದ್ರೆ ನಿಮಗೂ ಸಹ ಒಂದು ಸರ್ಟಿಫಿಕೇಟ್ ಕೊಡ್ತೀವಿ that you are participated in Guinness Book of World Records ಅಂತ. ಆ್ಯಂಡ್ ಇದು ಒಂದು ಒಂದು ಲಕ್ಷಕ್ಕಿಂತ ಅಧಿಕ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಬಾಟಲ್ಸ್ನ ಬಳಕೆ ಮಾಡಿ ತುಮಕೂರು ಅಂತ ಕನ್ನಡದಲ್ಲಿ ಪದವನ್ನು ಮಾಡ್ತಾ ಇದ್ದೀವಿ ಇದನ್ನು ನಾವು. ಸೊ ಇದು ಇನ್ನೊಂದು ಹೆಮ್ಮೆ, ನಮ್ಮ ಕನ್ನಡ ಭಾಷೆಯಲ್ಲೇ ನಾವು ಈ ದಾಖಲೆಯನ್ನು ಮಾಡ್ತಾ ಇದ್ದೀವಿ, ಕನ್ನಡ ಪದವನ್ನು ಮಾಡಿ. ಇದರಿಂದ ಮತ್ತೆ ಇಡೀ ಪ್ರಪಂಚ ನಮ್ಮ ತುಮಕೂರನ್ನು ನೋಡುತ್ತೆ. ಜನವರಿ ಇಪ್ಪತ್ತೆಂಟನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆಗೆ ತಾವೆಲ್ಲರೂ ಬಂದು ಸಹಕಾರ ಮಾಡಿ, ಭಾಗವಹಿಸಿ ಮತ್ತು ಯಶಸ್ವಿಗೊಳಿಸಿ. ಧನ್ಯವಾದ. ಇದರಲ್ಲಿ ಭಾಗವಹಿಸಬೇಕಂದ್ರೆ ತಾವು ಈ ನಂಬರ್ಗೆ ಕಾಲ್ ಮಾಡಿ ರಿಜಿಸ್ಟರ್ ಮಾಡ್ಕೋಬೋದು. ನಂಬರ್ ಬಂದುಬಿಟ್ಟು zero eight one six double two one three four double zero. ಇನ್ನೊಂದ್ಸರಿ ಹೇಳ್ತೀನಿ, zero eight one six two two one three four zero zero. ಅಥವಾ ಗೂಗಲ್ ಲಿಂಕನ್ನು ಸಹ ನಾವು ಕಳಿಸ್ಕೊಡ್ತಾ ಇದ್ದೀವಿ ವಾಟ್ಸಪ್ ಗ್ರೂಪ್ಸಲ್ಲಿ. ಗೂಗಲ್ ಲಿಂಕ್ ಮುಖಾಂತರ ಸಹ ತಾವು ರಿಜಿಸ್ಟರ್ ಮಾಡ್ಕೋಬೋದು. ಸರಿ ಮಾಡಲಿಕ್ಕೆ
ಯಾವ ಥರ ಯೂಸ್ ಆಗುತ್ತೆ?
ಇವಾಗ ಫಸ್ಟ್ ಇದು ಬಾಟಲ್ಸ್ ಎಲ್ಲ ನಾವು ಕಲೆಕ್ಟ್ ಮಾಡಿದ್ದು ಒಂದೊಂದು ವಾರ್ಡ್ಗಳಿಂದ, ಮನೆಗಳು, ಹೋಟೆಲ್ಸ್ಗಳು, ರೆಸ್ಟೋರೆಂಟ್ಸ್ ಮತ್ತು ಫುಡ್ ಸ್ಟ್ರೀಟ್, ನಮ್ಮ ಅರ್ಬನ್ ರೆಸಾರ್ಟ್ಸ್, ಕನ್ವೆನ್ಷನ್ ಸೆಂಟರ್ಸ್ ಈ ಥರ ಎಲ್ಲ ಪಿಕ್ ಮಾಡಿದ್ದೀವಿ. ಇದನ್ನು ಅದನ್ನೇ ಯೂಸ್ ಮಾಡಿ ನಾವು ಪದ ಮಾಡ್ತಾಯಿದ್ದೀವಿ. ಇದಾದ ನಂತರ ರೀಸೈಕಲ್ ಮಾಡ್ತೀವಿ. ಒಂದು ಬೇಲಿಂಗ್ ಮಾಡಿಬಿಟ್ಟು ಎಲ್ಲ ಬಾಟಲ್ಸ್ ಕ್ರಷ್ ಮಾಡಿಬಿಟ್ಟು we will send it to the factories, baling ಮಾಡಿಬಿಟ್ಟು.
Madam, ಇಪ್ಪತ್ತೆಂಟಕ್ಕೆ ಎಲ್ಲಿ ಮೇಡಮ್ ಕಾರ್ಯಕ್ರಮ?
ಸ್ಟೇಡಿಯಂ, ಮಹಾತ್ಮ ಗಾಂಧಿ ಸ್ಟೇಡಿಯಂ.
ಒಂದು ಈಗ ಐವತ್ತು ಸಾವಿರ ಬಾಟ್ಲುಗಳನ್ನ ಬಳಸ್ತೀವಿ ಅಂತ ಹೇಳ್ತಿದ್ದಾರೆ. ಇದಕ್ಕಿಂತ ಹಿಂದೆ ಎಷ್ಟು ಬಾಟ್ಲುಗಳನ್ನ ಬಳಸಿ ಮಾಡಿದ್ದಾರೆ?
ಇದಕ್ಕಿಂತ ಹಿಂದೆ ಕತಾರಲ್ಲಿ fourteen thousand five hundred bottles ಬಳಕೆ ಮಾಡಿ ಕತಾರ್ ಅಂತ ಇಂಗ್ಲೀಷಲ್ಲಿ Q A T A R ಅಂತ ಮಾಡಿದರು. ಸೊ ಇವಾಗ ನಾವು ಐವತ್ತು ಸಾವಿರ ಅಲ್ಲ, ಒಂದು ಲಕ್ಷಕ್ಕಿಂತ ಅಧಿಕ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಬಾಟಲ್ಸ್ನ ಬಳಕೆ ಮಾಡ್ತಾ ಇದ್ದೀವಿ. ಹಾಗಾಗಿ ಇನ್ನು ಮೂರ್ನಾಲ್ಕು ವರ್ಷವರೆಗೂ ಯಾರು ಈ ದಾಖಲೆಗಳನ್ನು ಮುರಿಬಾರ್ದು ಅನ್ನೋದು ನಮ್ಮ ಉದ್ದೇಶ.
ಈಗ ಒಂದು ಲಕ್ಷ ಮಾಡ್ತಾ ಇದ್ದೀರಾ ಮೇಡಮ್?
ಹಾಂ, ಒಂದು ಲಕ್ಷಕ್ಕಿಂತ ಅಧಿಕ. ಎಕ್ಸಾಕ್ಟ್ ನಂಬರ್ ನಾಳೆ ಹೇಳ್ತೀವಿ. ನಮ್ಮವ್ರು ಕೌಂಟ್ ಮಾಡ್ತಿದೆ. ಇದೆಲ್ಲ ಕ್ರೆಡಿಟ್ ನಮ್ಮ ಪೌರ ಕಾರ್ಮಿಕರಿಗೆ ನಾನು ಕೊಡೋದು. ಅವರು ಏನು ಶ್ರಮ ಪಟ್ಟಿದ್ದಾರೆ, ನಮ್ಮ ದಫೇದಾರ್ಸ್, ಹೆಲ್ತ್ ಇನ್ಸ್ಪೆಕ್ಟರ್, ಸೂಪರ್ವೈಸರ್ಸ್ ಒಂದು ಇಪ್ಪತ್ತು ದಿನದಿಂದ ಶ್ರಮಪಟ್ಟು ಎಲ್ಲ ಕಡೆ ಕಲೆಕ್ಟ್ ಮಾಡಿ ಇಟ್ಟಿದ್ದಾರೆ. ಇವತ್ತೆಲ್ಲ ಸಾಗಿಸ್ತಾ ಇದ್ದೀವಿ ಸ್ಟೇಡಿಯಂಗೆ. ಸೆಗ್ರಿಗೇಷನ್ ಮಾಡ್ತೀವಿ, ಸಾರ್ಟಿಂಗ್ ಮಾಡ್ತೀವಿ. ಒನ್ ಲೀಟರ್, ಟೂ ಲೀಟರ್ ಮತ್ತು ಹಾಫ್ ಲೀಟರ್ ಬಾಟಲ್ಸ್ ಸೆಗ್ರಿಗೇಟ್ ಮಾಡಿ, ಮತ್ತು ಕಲರ್ ವೈಸ್ ಸೆಗ್ರಿಗೇಟ್ ಮಾಡ್ತೀವಿ. ಕ್ಯಾಪ್ ಬಿಸ್ಲೆರಿ ಅಂದರೆ ಬ್ಲೂ, ಗ್ರೀನ್, Kinley blue, ಮತ್ತು ಡ್ಯೂ ನಮ್ಮದು ಲೋಕಲಲ್ಲಿ ಬ್ರ್ಯಾಂಡ್ಸ್ ಏನಿದ್ದಾವೆ ಪಿಂಕ್ ಕಲರ್, ಆ ಥರ ಎಲ್ಲ ಕಲರ್ ವೈಸ್ ಮತ್ತು ಕೆಪಾಸಿಟಿ ವೈಸ್ ಡಿಫ್ರೆನ್ಷಿಯೇಟ್ ಮಾಡಿ ಅದನ್ನು ಬಳಕೆ ಮಾಡ್ಕೊಳ್ತೀವಿ.
Green, blue.
ಅವರು ಇದೇ ಲೀಟರ್ ಇಷ್ಟೇ ಲೀಟರ್ ಯೂಸ್ ಮಾಡಿ ಅಂತ ಹೇಳಿಲ್ಲ. Any plastic bottle, so word ಅಂತ ಒಂದು ಮಾಡಿಬಿಟ್ಟು ಬಾರ್ಡರಲ್ಲಿನೂ ಸಹ ನಾವು ಬಳಕೆ ಮಾಡ್ಕೊಳ್ತೀವಿ ಪ್ಲಾಸ್ಟಿಕ್. ಇದರಿಂದ ಜನರಲ್ಲಿ ಜನರಲ್ಲಿ ಅರಿವು ಮೂಡಿಸ್ಬೇಕು ಅಂತ ಪ್ಲಾಸ್ಟಿಕ್ ಬಗ್ಗೆ.
ಕಾರ್ಯಕ್ರಮಕ್ಕೆ ಯಾರ್ಯಾರು ಬರ್ತಾರೆ?
ಯಾವ ರೀತಿಯಾಗಿ ಪ್ಲಾಸ್ಟಿಕ್ ನಮ್ಮ ದಿನನಿತ್ಯ ಜೀವನದಲ್ಲಿ ಬಂದ್ಬಿಟ್ಟಿದೆ, ನಮ್ಮ ಜೀವನದಿಂದ ತೆಗೆಯೋಕೆ ತುಂಬಾ ಕಷ್ಟ ಆಗ್ತಾದೆ. ಅದರ ಮೊದಲನೇ ಪ್ರಯತ್ನ ಏನು, ನಾವು ವಾಟರ್ ಬಾಟಲ್ಸಿಂದ ಸ್ಟಾರ್ಟ್ ಮಾಡ್ಬೋದು. ಇದೇನು ಕಷ್ಟಕರ ಕೆಲಸ ಅಲ್ಲ. ಹೊರಗಡೆ ಹೋದಾಗ ನಮ್ಮದೇ ಆದ ಸ್ವಂತ ವಾಟರ್ ಬಾಟಲ್ಸ್ ತೊಗೊಂಡು ಹೋಗ್ಬೋದು. ಹೋಟೆಲ್ಸ್ಗೆಲ್ಲ ಹೋದಾಗ ಅದೇ ಬಾಟಲ್ನ ಬಳಕೆ ಮಾಡಿ ಕುಡಿಬೋದು, instead of purchasing new water bottles. ನಾನು ನಿನ್ನೆನೂ ಹೇಳಿದ್ದೀನಿ, ತಿರುಪತಿಯಲ್ಲಿ ಪ್ಲಾಸ್ಟಿಕ್ ಬಾಟಲ್ಸ್ ಇಲ್ಲವೇ ಇಲ್ಲ, it's all glass glass bottles. So water bottle is the first and best thing which we can start ಅಂತ. ಪೂಜ್ಯ ಸ್ವಾಮಿಗಳನ್ನ ಇನ್ವೈಟ್ ಮಾಡಿದ್ದೀವಿ. ನಮ್ಮ D C, C O, S P sir ಎಲ್ಲರೂ ಇರ್ತಾರೆ. ಹೆಚ್ ಎಮ್ ಸರ್ ಬರಬೇಕಾಗಿತ್ತು, ಅವರು ಬೇರೆ ಕಡೆ ಏನೋ ಇವೆಂಟ್ ಇದೆ ಅಂತ ಹೇಳ್ತಾ ಇದ್ರು ನಿನ್ನೆ, ಸೊ ಹಾಗಾಗಿ ಬರೋಕ್ಕಾಗ್ತಿಲ್ಲ ಅಂತ ಹೇಳ್ತೀವಿ. ನಮ್ಮ ಎಮ್ ಎಲ್ ಎ ಅವರು, ಅವರು ಸಿಟಿ ಎಮ್ ಎಲ್ ಎ ಅಲ್ಲ, ನಮ್ಮ ಮೇಯರ್ ಪೂಜಾ ಮಹಾಪೌರರು, ನಮ್ಮ ಕಾರ್ಪೊರೇಟರ್ಸು ಎಲ್ಲರೂ.
ಟೋಟಲ್ ಎಷ್ಟು ಜನ ಪಬ್ಲಿಕ್ಸ್ ಬರೋ ನಿರೀಕ್ಷೆ ಇದೆ ಮ್ಯಾಮ್?
ನಿರೀಕ್ಷೆ ನಾವೊಂದು ಏನು thousand thousand five hundred members ಆದರೂ ಬರ್ಬೋದಂತ ನಮ್ಮ ಅಂದಾಜು.
ಯಾವ್ದಾದ್ರು ಕಾಲೇಜನ್ನು ಇದಕ್ಕೆ ಟೈಅಪ್ ಮಾಡ್ಕೊಳ್ಳೋ ಕಾಲೇಜ್ ಸ್ಟೂಡೆಂಟ್ಸು?
ಹಾಂ, ಅದೇ ಕಾಲೇಜ್ ಎಲ್ರಿಗೂ ಕೊಟ್ಟಿದ್ದೀವಿ, ಯೂನಿವರ್ಸಿಟಿಗೂ ಟೈಅಪ್ ಮಾಡ್ಕೊಂಡಿದ್ದೀವಿ. University and colleges and then N G Os. ಇದರಲ್ಲಿ ಹಾಂ ಎನ್ ಜಿ ಒಸು ಎಲ್ಲರೂ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಸುಮಾರು ಹದಿನೈದು ಎನ್ ಜಿ ಒಸ್ ಪ್ಲಾಗತನಲ್ಲಿ ಏನು ಭಾಗವಹಿಸಿದ್ರು ಅವರೇ ಎನ್ ಜಿ ಒಸು, ಅದೇ same N G O teams ಇಲ್ಲಿನೂ ಭಾಗವಹಿಸ್ತಾ ಇದ್ದಾರೆ. ಆ್ಯಂಡ್ ಇದು ಅವತ್ತಿನ ದಿನನೇ ಮಾಡಬೇಕು, ಮುಂಚೆನೇ ಮಾಡಿ ಇಡೋಕ್ಕಾಗಲ್ಲ. ಅಡ್ಜುಡಿಕೇಟರ್ಸ್ ಅಂತ ಬರ್ತಾರೆ ಲಂಡನ್ನಿಂದ, ಅವ್ರ ಆಫೀಸ್ ಲಂಡನಲ್ಲಿರೋದು. ಸೊ ಅವ್ರು ಬಂದು ಅವ್ರ ಮುಂದೆನೇ ನಾವು ಸ್ಟಾರ್ಟ್ ಮಾಡಬೇಕು. ಬಾಟಲ್ಸಲ್ಲಿ ನೀರು ಬಳಕೆ ಮಾಡೋಂಗಿಲ್ಲ, ಮಣ್ಣು ಆ ಥರ ಏನು ಬಳಕೆ ಮಾಡೋಂಗಿಲ್ಲ. ಜಸ್ಟ್ ಟೇಪು ಗಮ್ ಅಂತ ಸ್ಟಿಕ್ ಮಾಡಬೇಕು ಬಾಟಲ್ಸ್ಗಳು.
ಎಷ್ಟು ಟೈಮ್ ಹಿಡಿಬೋದು?
ಅದೇ ನಾಳೆ ನಾಡಿದ್ದು ಮಾಕ್ ಮಾಡ್ತಾ ಇದ್ದೀವಿ, ಒಂದು ಡ್ರಿಲ್, ಮಾಕ್ ಡ್ರಿಲ್. ಸೊ ನಮ್ಮ ಊಹೆ ಪ್ರಕಾರ ಜಾಸ್ತಿ ಜನ ಇದ್ದರೆ ಒಂದು ಫೋರ್ ಫೈವ್ ಅವರ್ಸಲ್ಲಿ ಮುಗಿಬೋದು. ಆ್ಯಂಡ್ ಇಲ್ಲಾಂದರೆ ಮ್ಯಾಕ್ಸಿಮಮ್ ಏಯ್ಟ್ ಅವರ್ಸ್ ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತಿರೋದು. ಅದು ಮ್ಯಾಕ್ಸಿಮಮ್ ಫೋರ್ ಅವರ್ಸಲ್ಲೇ ಮುಗೀತು ಅಂತ ನಮ್ಮ.
ಮೇಡಮ್, ಕತಾರ್ದ ಇನ್ಸಿಡೆಂಟ್ ಹೇಳಿದ್ರಿ, ಅವರು ಎಷ್ಟು ಅವರಲ್ಲಿ ಮಾಡಿದರು?
ಹಾಂ, ಅವರು ಅದೇ ಅವರೊಂದು ಫೋರ್ ಫೈವ್ ಅವರ್ಸ್. ಅವ್ರು ಕಡಿಮೆ ಬಾಟ್ಲಲ್ಲ, ಫೋರ್ಟೀನ್ ತೌಸಂಡ್ ಫೈವ್ ಹಂಡ್ರೆಡ್.
ಫೋರ್ ಫೈವ್.
ಅವ್ರ ಜನನೂ ಕಡಿಮೆ.
ಅಲ್ಲ, ನೀವೇನಾರು ಆ ರೆಕಾರ್ಡನ್ನು ಮುರಿಯೋದಕ್ಕೆ ಏನಾರು ಪ್ರಯತ್ನ ಪಡ್ತಿದ್ದಾರಾ, ಇನ್ನೂ ಹೆಚ್ಚಿಗೆ ಯೂಸ್ ಮಾಡಿ ಅಂತ?
ಇಲ್ಲ, ಇಲ್ಲಿ ಟೈಮ್ ಫ್ರೇಮ್ ಏನಿಲ್ಲ, ಟೈಮ್ ಫ್ರೇಮ್ ಏನಿಲ್ಲ. Number of bottles,
Bottles important.
single plastic use ಬಳಕೆ ಮಾಡಿ largest word with more number of bottles. ಅದು ಇನ್ವಿಟೇಷನ್ ಒಂದಿದೆ, ಇನ್ನು ಪ್ರಿಂಟ್ ಮಾಡಿಸ್ತಾ ಇದ್ದೀನಿ ಇವತ್ತೆಲ್ಲ ಇನ್ವಿಟೇಷನ್ ಕೊಡೋಕ್ಕೆ. ಒಂದು ಸ್ಯಾಂಪಲ್ ನಾನು ತೋರಿಸ್ತೀನಿ ಯಾರಿಗಾದ್ರು.
ಅಲ್ಲ ಮೇಡಮ್, ಮಾಕ್ ಡ್ರಿಲ್ ಮಾಡೋದಕ್ಕೆ ಹೋದರೆ ಈಗ ನಾಳೆ ಅಲ್ಲಿ ಇಂಡಿಪೆಂಡೆನ್ಸ್ ಡೇ ಇತ್ತು.
ಮಾಕ್ ಡ್ರಿಲ್ ಅಂದರೆ ಒಂದು ಆಲ್ಫಾಬೆಟ್ಗೆ ಎಷ್ಟು ಟೈಮ್ ತಗೊಳುತ್ತೆ, ಎಷ್ಟು ಬಾಟಲ್ಸ್ ಇಡಬೇಕು, ಎಷ್ಟು ಏರಿಯಾ ಕವರ್ ಮಾಡಬೇಕು. We are planning fifteen meters width, seventy five meters length.
ಹ್ಞೂ
ಅಂದರೆ ಹಿಂಗೆ ಸೆವೆಂಟಿ ಫೈವ್ ಮೀಟರ್ಸ್ ಒಂದು ಪ ಅಲ್ಲ, ಕಂಪ್ಲೀಟ್ ತುಮಕೂರು ಇಲ್ಲಿಂದ ಇಲ್ಲಿವರೆಗೂ seventy five meters, fifteen meters.
ಒಂದು ಲೆಟರ್ಗೆ ಒಂದು ಲೆಟ್ರಿಗೆ ಓಕೆ.
So Tumakuru ಅಂತ ಒಂದು ಪದ ಅದರಲ್ಲಿ ಕನ್ನಡ. ಅದು ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್.